ಈ ಕಾಂಬಿನೇಷನ್ ಇಷ್ಟು ಬೇಗ ಈ ಒಂದು ಮಠದಲ್ಲಿ ಲಾಂಚ್ ಆಗುತ್ತೆ ಈ ಒಂದು ಟೈಟಲ್ ಆಗಲಿ ಒಂದು ಬ್ಯಾನರ್ ಆಗಲಿ ತುಂಬಾ ಖುಷಿ ಆಗ್ತಿದೆ ಟು ಸ್ಟಾರ್ಟ್ ವಿತ್ ರಾಜವರ್ಧನ್ ಅವರು I think that he's one of the most hard-working people that I have seen and met in a really long time. Andre, um, when the actor, Andre um, see, star, bere, uh, luck, bere, timing, Adala of course, is really, really important. But one stardom reach, Agodu is uh, a very momentary thing. But maintaining that uh, whole. स्टार एबिलिटी अट्राशन अबउट योरसेल्फ से समथिंग दैट रियली रियली मैटर्स एंड अद अद्वर हिंदे तुमनेगल है हिंदे तुमने कष्ट है हिंदे तुम क्षमता ಕ್ಷಮ ಇದೆ ಆ್ಯಂಡ್ ಅದರಲ್ಲಿ ಪಾಯಿಂಟ್ ಟು ಪಾಯಿಂಟ್ ಯಾವತ್ತು ಇಟ್ಸ್ ಇಟ್ಸ್ ನಾಟ್ ಅ ಒನ್ ಡೇ ಜಾಬ್ ಅಂತ ನನ್ನ ಅಭಿಪ್ರಾಯ ಬಿಕಾಸ್ ಇವತ್ತು ದಿಸ್ ಇಸ್ ಮೈ ಫಿಫ್ಟೀನ್ತ್ ಇಯರ್ ಇನ್ ದ ಫಿಲ್ಮ್ ಇಂಡಸ್ಟ್ರಿ ಸೊ ನಾನು ಎಲ್ಲ ಥರದ್ದು ಸ್ಟ್ರಗಲ್ಸ್ ಎಲ್ಲ ಥರದ್ದು ಪಾಸಿಟಿವ್ಸ್ ನೆಗೆಟಿವ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀನಿ ಸೊ ಐ ವೆನ್ ಐ ಲುಕ್ ಇಟ್ ಹಿಮ್ ಆ್ಯಸ್ ಅನ್ ಆ್ಯಕ್ಟರ್ ಐ ಫೀಲ್ ವೆರಿ ಹ್ಯಾಪಿ ಬಿಕಾಸ್ He has a never letting go and never giving up spirit. So, all the best him. ugly. Ivatto Barn swallow is a very special bird for people who don't know. And uh, it has a very intense meaning. It's somebody, it's that bird that never gives up, has a leading power, and has a lot of positivity and believes in growth. So, uh, I don't think he knew about it putting rajvadhan as always and uh, when we discussed it initially it's just something that came to him when we had a conversation about this Alva and then um, i think it's coincidence how this bird and this name has come into play in your life and how your characteristics are matching with that so now discussion I'm like is a very interesting name and it, it's usual it pertains to a lot of positivity so i'm wishing you all the best and uh, of course java ಅವ್ರು ಹಾಗೆ ನಾವು ಮೀಟ್ ಮಾಡಿದ್ದು ಮೂರ್ ಜನ ಒಂದು ತುಂಬಾನೇ ಬೇರೆ ರೀತಿಯಾದ ಬೇರೆ ಅದ್ಭುತವಾಗಿರೋದು ಅಂತ ಒಂದು ಸ್ಟೋರಿಗೆ ಲೈನ್ಗೆ ಮೀಟ್ ಮಾಡಿದ್ದು ಚಕ್ರವರ್ತಿ ಅವರು ಮೀಟ್ ಮಾಡಿದಾಗ ಮಿ ನೀವು ಮೇಲ್ಕೋಟೆಯಿಂದ ಡೆಲ್ಲಿ ಟ್ರಾವೆಲ್ ಮಾಡೋಕ್ಕೆ ರೆಡಿ ಇದ್ದೀರಾ ನಡ್ಕೊಂಡು ನಡ್ಕೊಂಡು ಟ್ರಾವೆಲ್ ಮಾಡೋಕ್ಕೆ ರೆಡಿ ಇದ್ದೀರಾ ಹಸಿ ಏನು ಮಾತಾಡ್ತಿದ್ದೀರಾ ನೀವು ನೀವು ಐ ನೋ ದಟ್ ಯು ಹ್ಯಾವ್ ಅ ವೆರಿ ಇನ್ ಡಿಸ್ಟಿಂಕ್ಟಿವ್ ವೇ ಆಫ್ ಥಿಂಕಿಂಗ್ ಆ್ಯಂಡ್ ಥಾಟ್ ಪ್ರಾಸೆಸ್ ಆದ್ರೂ ಏನೋ ಇದೆ ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಈ ಒಂದು ಕಥೆಯಲ್ಲಿ ನಾವು ಸೆಟಲ್ ಆಗಿದ್ವಿ ಆ್ಯಂಡ್ ಐ ಆಮ್ ರಿಯಲಿ ಹ್ಯಾಪಿ ಟು ಬಿ ಅ ಪಾರ್ಟ್ ಆಫ್ ದಿಸ್ ಫಿಲ್ಮ್ ಯಾಕಂದರೆ ಇನ್ನು ಮುಂದೆ ಬರ್ತಾ ದಿನದಲ್ಲಿ ಗೊತ್ತಾಗತ್ತೆ ನಿಮ್ಮೆಲ್ರಿಗೂ ದಟ್ ವಾಟ್ ಕೈಂಡ್ ಆಫ್ ಕ್ಯಾರೆಕ್ಟರ್ ದಿಸ್ ಇಸ್ ಸ್ಪೆಷಲಿ ರಿಟರ್ನ್ ಫಾರ್ ಮೀ ಆ್ಯಂಡ್ ಯಾರ್ಯಾರು ನನಗೆ ತುಂಬ ಹತ್ತಿರದಿಂದ ನೋಡಿರೋರು ಅವ್ರಿಗೆಲ್ಲರೂ ಗೊತ್ತು ನನ್ನ ಜರ್ನಿ ಯಾವ ಥರ ಇದೆ ಐ ಹವ್ ಸೀನ್ ಪಾಸಿಟಿವ್ಸ್ ನೆಕ್ ಸ್ಟ್ರಗಲ್ಸ್ ಎಲ್ಲ ಇದೆ ನಮ್ಮ ಲೈಫ್ ಅಲ್ಲಿ ಕೂಡ ದರ್ಸ್ ಅ ಲಾರ್ಡ್ ಆಫ್ ರಿಲೇಟಬಿಲಿಟಿ ಟು ಮೈ ಪರ್ಸನಲ್ ಕ್ಯಾರೆಕ್ಟರ್ ಫಿಲ್ ಸೊ ಥ್ಯಾಂಕ್ ಯು ಸೋ ಮಚ್ ಚಕ್ರಿಯರೆ ಥ್ಯಾಂಕ್ ಯು ಸೋ ಮಚ್ ರಾಜವರ್ಧನ್ ಐ ಆಮ್ ಟ್ರೂಲಿ ಆನರ್ ಫಿಮ್ ಆ್ಯಂಡ್ ಲುಕಿಂಗ್ ಫಾರ್ವರ್ಡ್ ಟು ಫ್ಯಾಂಟಾಸ್ಟಿಕ್ ಜರ್ನಿ ಟುಗೆದರ್ ಮತ್ತೆ ಎಲ್ಲ ಸರ್ ಮಾತಾಡ್ತಾರೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಯೋರ್ ಪೇಷನ್ಸ್ ಯು ಸ್ಟೇಟ್ ಇಸ್ ಇಸ್ ಅಂಟ್ರೆಸ್ಟಿಂಗ್ ಐ ಡೋಂಟ್ ಟ್ರೂಲಿ ಬಿಲೀವ್ ಇನ್ ಲಿಬಲ್ಸ್ ಯಾಕಂದ್ರೆ ಪ್ರತಿಯೊಬ್ಬರು ಪರ್ಸನ್ದು ಫೇಟ್ ಆಗಲಿ ಹೆಸರಾಗಲಿ ಒಂದು ದುಡ್ಡು ಆಗಲಿ ಒಂದು ಸಕ್ಸಸ್ ಫೇಲಿಯರ್ ಆಗಲಿ ಒಂದು ಫ್ರೈಡೆ ಮೇಲೆ ಡಿಪೆಂಡ್ ಆಗತ್ತೆಂತ ಒಂದು ಒಂದು ಸಿಂಪಲ್ ಗಾದೆ ಅಂತ ಹೇಳ್ಬೋದು ನನ್ನ ಅಭಿಪ್ರಾಯ ಏನಂದ್ರೆ ಪ್ರತಿದಿನ ಆ್ಯಸ್ ಅ ಪರ್ಸನ್ ಐ ವಾಂಟ್ ಟು ಗ್ರೋ ಪ್ರತಿದಿನ ಆ್ಯಸ್ ಅ ವುಮನ್ ಐ ವಾಂಟ್ ಟು ಅಚೀವ್ ಸಮ್ಥಿಂಗ್ ಅಂದರೆ ಪರ್ಸ್ನಲಿ ಪಬ್ಲಿಕಲಿ ಆ್ಯಸ್ ಅನ್ ಆ್ಯಕ್ಟರ್ ಆ್ಯಸ್ ಅ ಪರ್ಸನ್ ಪ್ರತಿಯೊಂದು ದಿನ ಏನಾದರೂ ಒಂದು ಮಾಡಬೇಕು ಅಂತ ಬೆಳಗ್ಗೆ ಎದ್ದಿದ ತಕ್ಷಣ ಓಕೆ ಇವತ್ತು ಏನಾದರೂ ಡಿಫ್ರೆಂಟಾಗಿ ಆಗಿ ಮಾಡೋಣ ಅಂತ ನನ್ನ ಮೈಂಡಲ್ಲಿ ಬರುತ್ತೆ ಐ ಹ್ಯಾವ್ ಇನ್ ಮೈ ಜರ್ನಿ ಆಫ್ ಫಿಫ್ಟೀನ್ ಇಯರ್ಸ್ ಐ ಹ್ಯಾವ್ ಇಟ್ಸ್ ಬಿನ್ ಅ ರೋಲೋ ಕೋಸ್ಟರ್ ರೈಡ್ ಫ್ರ ಮೀ ಸೊ ಐ ಹ್ಯಾವ್ ಸೀನ್ ಡೇಸ್ ಆಫ್ ಇಮೆನ್ಸ್ ಸ್ಟಾರ್ಟಮ್ ಐ ಹ್ಯಾವ್ ಸೀನ್ ಡೇಸ್ ಆಫ್ ಇಮೆನ್ಸ್ ಫೇಲಿಯರ್ಸ್ ಐ ಹ್ಯಾವ್ ಸೀನ್ ಸ್ಟ್ರಗಲ್ಸ್ ಐ ಹ್ಯಾವ್ ಸೀನ್ ಎವ್ರಿ ಫಾರ್ಮ್ ಅಲ್ಲಿ ಒಂದೊಂದು ಫೇಸಲ್ಲಿ ತುಂಬ ನೋಡಿದ್ದೀನಿ ಅಂತ ಸೊ ಇನ್ ದಿಸ್ ಜರ್ನಿ ಐ ಹ್ಯಾವ್ ಜಸ್ಟ್ ಫೆಲ್ಟ್ ಲೈಕ್ ಒಂದು ಕಲಿಯೋದಂತ ಇದೆ ಪ್ರತಿಯೊಂದು ದಿನ ಒಂದ್ಸತಿ ತುಂಬ ಖುಷಿ ಆಗತ್ತೆ ಒಂದ್ಸತಿ ತುಂಬಾ ಬೇಜಾರಾಗುತ್ತೆ ಒಂದ್ಸತಿ ಯಾಕನ ಇದೆಲ್ಲ ಆಗ್ತಿದೆ ಅಂತ ಅನ್ಸ್ಬಿಡತ್ತೆ ಮತ್ತೆ ಒಂದೊಂದ್ಸತಿ ವಿಯರ್ ಗ್ರೇಟ್ಫುಲ್ ಬಟ್ ಆನ್ ದ ಹೋಲ್ ಓವರ್ ಆಲ್ ಇವಾಗ ನೀವು ಜರ್ನಿ ನೋಡಿದ್ರೆ ಐ ಜಸ್ಟ್ ಹ್ಯಾವ್ ನಥಿಂಗ್ ಬಟ್ ಗ್ರಾಟಿಟ್ಯೂಡ್ ಲೈಕ್ ನಿಜವಾಗ್ಲೂ ಈ ಒಂದು ನಾನು ನೋಡಿರೋ ಫೇಸಸ್ ಆಫ್ ಲೈಫಲ್ಲಿ ಇವಾಗ ದಿಸ್ ಯೋರ್ಟೆಡ್ ವೆರಿ ವೆಲ್ ಅಂಡ್ ಯು ನೋ ಅನ್ನೊಂದ್ಸತಿ ವರ್ಷ ತುಂಬ ಚೆನ್ನಾಗಿರುತ್ತೆ ಒಂದು ವರ್ಷ ತುಂಬ ಒಂದು ಥ್ಯಾಂಕ್ ಯು ಸೋ ಮಚ್ ಐ ಕ್ ದಿಸ್ ಇಸ್ ಹ್ಯಾಪ್ನಿಂಗ್ ಬಿಕಾಸ್ ಎಲ್ಲರೂ ಗೆ ಇರೋ ನನ್ನ ಮೇಲೆ ಪ್ರೀತಿ ಇರ್ಬೋದು ಸಪೋರ್ಟ್ ಇರ್ಬೋದು ಲೈಕ್ ಪೀಪಲ್ ಹೂ ರಿಯಲಿ ಹ್ಯಾವ್ ಲವ್ಡ್ ಮೀ ಆ್ಯಂಡ್ ಸಪೋರ್ಟೆಡ್ ಮೀ ಅವ್ರ ನಾನು ಇರ್ಬೋದು ಪೀಪಲ್ ಹೂ ಡೋಂಟ್ ಲೈಕ್ ಮೀ ನೆವರ್ ಸಪೋರ್ಟೆಡ್ ಮೀ ವಾಂಟೆಡ್ ಟು ಸಿ ಮೀ ಫೇಲ್ ಅವ್ರಿಗೂ ಥ್ಯಾಂಕ್ ಯು ಬಿಕಾಸ್ ಇಟ್ ಇಸ್ಪಾಯರ್ಸ್ ಮೀ ಪರ್ಸನ್ ಅಂತ ಸೊ ಇಟ್ಸ್ ಬೆನ್ ಅ ಬ್ಯೂಟಿಫುಲ್ ಜರ್ನಿ ಐ ಡೋಂಟ್ ಥಿಂಕ್ ದರ್ ಆರ್ ಎನಿ ಲೇಬಲ್ಸ್ ಐ ಡೋಂಟ್ ಥಿಂಕ್ ಸಿ ಇವಾಗ ನಮ್ಮನ್ನು ಹೆಸರುಗಳು ಹಾಕೋದು ನಮ್ಮ ಫ್ಯಾನ್ಸ್ ಲೈಕ್ ಯು ನೋ ಪೀಪಲ್ ಹವ್ ಕಾಲ್ಡ್ ಮೀ ಮಾಸ್ ಕ್ವೀನ್ ಪೀಪಲ್ ಹವ್ ಕಾಲ್ಡ್ ಮೀ ಸೂಪರ್ ಸ್ಟಾರ್ ಪೀಪಲ್ ಹವ್ ಕಾಲ್ಡ್ ಮೀ ಪೀಪಲ್ ಕಾಲ್ ಹೆವ್ ಮ್ಯಾಸಿವ್ ಸ್ಟಾರ್ ಪೀಪಲ್ ಕಾಲ್ ಸೊ ಅಂದರೆ ಈ ಹೆಸರುಗಳು ಬರೋದು ಫ್ರಮ್ ಆ ಫ್ಯಾನ್ಸ್ ಇಟ್ಸ್ ಅ ವೆರಿ ಸ್ಮಾಲ್ ಥಿ ಸೂಪರ್ಸುತ್ತೆ ನಾವು ಹೆಂಗ ಇದೀವಿರುತ್ತೆ ಯಾವತ್ತು ನಾಟ್ ನಾಟ್ಸ್ ಅದರಲ್ಲಿದೆ ಅಷ್ಟೇ ದೇವ್ ಚಕ್ರವರ್ತಿ ಅಂತನೇ ಇರುತ್ತಾ ಅಥವಾ ಮತ್ತೆ ಬದಲಾವಣೆ ಸಾಧ್ಯತೆಗಳಿದೆಯಾ ಈ ದೇವ್ ಹೆಂಗ್ ಇದಕ್ಕೆಲ್ಲ ಕಾರಣ ಶಾರದಾ ಹಿಂಗೆ ಹೇಳ್ತೇನೆ ನಿಮಗೆ ಈ ಚಂದ್ರುಚೂಡ್ ಅನ್ನೋದು ನಂದು ಪೆನ್ ನೇಮು ಪತ್ರಿಕೆಗೆ ಮಾತ್ರ ಇಟ್ಕೊಂಡಿದ್ದು ಅದು ಎಪ್ಪತ್ ಕೇಸ್ ಆಗೋಯ್ತು ಅದ್ರ ಮೇಲೆ ಡಿಫಾರ್ಮೇಷನ್ ಕೇಸಸ್ ಈ ಚಂದ್ರ ಅಂತ ಇಟ್ಟಾಗಿಂದ ನಾನು ಕೋರ್ಟ್ಗೆ ಹೋಗಿದ್ದೀನಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ ಆ ಅತ್ತವರ ಮನೆ ಆಗ್ಬಿಟ್ಟಿದ್ದೀನಿ ನನಗೆ ನೂರ ನಲ್ವತ್ತು ದಿನ ಜೈಲಿಗೆ ಹೋಗಿದ್ದೀನಿ ಸೋಷಿಯಲ್ ಇಶ್ಯೂಸ್ ಕಾರಣಕ್ಕೆ ಈ ಶಾರದಾ ಯಾವಾಗಲೂ ಫೋನ್ ಮಾಡಿ ನೀನು ಕಾಂಟ್ರವರ್ಸಿಗೆ ಹೋಗ್ಬೇಡ ಸೀನ್ ಇದೆ ನೀನು ಒಳ್ಳೆ ರೇಟ್ರು ಇರೋದು ನೀನು ಈ ತರ ಮಾಡು ಅಂತ ಚಕ್ರವರ್ತಿ ಅನ್ನೋದು ನನ್ನ ಮನೆ ಸರ್ ನೇಮು ನಾನು ಹಂಗ ಹುಡುಕಿ ಹಿಂಗ್ ಹುಡುಕಿ ನ್ಯೂಮರಾಲಜಿ ನೋಡಿ ಅದಕ್ಕೆ ಸಂಖ್ಯಾಶಾಸ್ತ್ರ ಎಲ್ಲ ಕಲ್ತ್ಕೊಂಡು ಆಗಮಿಕ ಪೌರೈತ್ಯ ಎಲ್ಲ ಎಲ್ಲ ಕಲ್ತು ಎಲ್ಲ ಆದಮೇಲೆ ಒಂದು ಒಳಿತು ನಮ್ಮ ನವೀನ್ ಕೃಷ್ಣ ಯಾವಾಗ್ಲೂ ಹೇಳೋ ನೀನು ಹೆಸರು ಕೇಳಿದ ತಕ್ಷಣ ಇದು ನೀನು ಹೊಡಿತೀಯ ಅನ್ಸುತ್ತೆ ಇಲ್ಲ ಅವ್ರು ಹಿಂಗೆ ಹೊಡಿತಾರೆ ಅನ್ಸುತ್ತೆ ಇಲ್ಲಿ ಏನೋ ಒಂದು ಅನಿಸ್ತಾ ಇದೆ ಯಾಕೋ ಅವ್ರು ಸರಿ ಹೋಗ್ತಿಲ್ಲ ಅಂತ ನಮ್ಮ ತಾಯಿನ್ ಕೇಳಿದೆ ಮೊನ್ನೆ ನಮ್ಮ ತಂದೆ ಜಾತ್ಕ ಬರ್ದಿದ್ರಲ್ಲ ನಮ್ಮ ಅಜ್ಜ ಅದು ಕುಡೀಲಿ ಅಂತ ಗೊತ್ತಾಯ್ತು ಇದು ಬ್ಯಾಕ್ ಟು ದ ನನ್ನ ಅಂತಿತ್ತು ಇದು ನಾನು ಏಳನೇ ಕ್ಲಾಸಿಗೆ ಎಸ್ ಎಲ್ ಸಿ ಚೇಂಜ್ ಮಾಡಿಸಿದ್ದೆ ಸೌಂಡ್ ಸರಿ ಹೋಗ್ತಾ ಇಲ್ಲ ಬೇಡ ಕೋರ್ಟು ಕೇಸು ಎಲ್ಲ ಬಿಟ್ಬಿಟ್ಟು ಸೀನ್ ಅಲ್ಲೇ ಸಿನಿಮಾ ಇದೆ ಸೀನ್ ಅಲ್ಲೇ ಚಕ್ರವರ್ತಿ ಇದ್ದಾನೆ ಒಂದು ಡಿ ಬಂದ್ಬಿಡ್ಲಿ ಅಂತ ಹೇಳಿ ಮೂಲ ಹೆಸರಿಗೆ ಇನ್ನು ಇನ್ನೊಂದು ಹೆಸರು ಬದಲಾಯಿಸಲ್ಲ ಅಂತ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ಇನ್ನೊಂದು ಈ ಮೇಲ್ಕೋಟೆಯಿಂದ ಡೆಲ್ಲಿಗೆ ಹೋಗುತ್ತೆ ಪಾದಯಾತ್ರೆ ಅದು ಡೆಲ್ಲಿ ಟು ಚೆನ್ನೈಗೆ ಬರುತ್ತೆ ಅಂತ ಇಲ್ಲ ಅದು ನೀವು ಸೆನ್ಸ್ ಅರ್ಥ ಆಯಿತು ಆ ಕತೆ ಡೆಲ್ಲಿಯ ಒಂದು ಒಂದು ವಿಶೇಷವಾದ ಕೋರ್ಟಲ್ಲಿ ಅಲ್ಲಿ ಎಂಡ್ ಆಗುತ್ತೆ ಅವಾಗ ಪ್ರಧಾನಮಂತ್ರಿ ಇದ್ದವರ ಇದರಲ್ಲಿ ಎಂಡ್ ಆಗುತ್ತೆ ಅದು ಮುಂದಕ್ಕೆ ಮಾಡಬೇಕು ಈಗಲೇ ನಾನು ಬೈ ತಡಿಲಾರದಲ್ಲ ಹೇಳ್ಬಿಟ್ಟು ಇವರಿಬ್ಬರು ನನ್ನ ಆಮೇಲೆ ಏನು ಮಾಡ್ತಾರೆ ಇವ್ರು ಕೇಸ್ ಆಗೋದು ಕಷ್ಟ ಆಮೇಲೆ ನನ್ನ ಮೇಲೆ ನಿಮ್ಮ ವೇವ್ ಲೆಂತ್ ನೀವು ಹೇಳ್ತಿರೋ ಸ್ಪೀಡ್ ಏನಿದೆ ಅದು ತುಂಬ ಕಡೆ ಹೋಗಿ ಮುಟ್ಟೋ ಅಂಶಗಳು ಕಾಣ್ತಾ ಇದೆ ನೀವು ಹೋಗ್ತಿರೋ ವೇವ್ಲೆಂತ್ ಆಗ ಅನ್ನಿಸ್ತಾ ಇದೆ ಒಂದು ಕಾಲು ವರ್ಷ ನಡೀಬೇಕು ಕತೆ ಹತ್ತೊಂಬತ್ತು ರಾಜ್ಯಗಳಿಗೆ ಹೋಗ್ಬೇಕು ಆ ಕಾಲದಲ್ಲಿ ಸರ್ ನೀವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ ಕತೆ ಹೇಳಿ ಸಿನಿಮಾ ಶುರು ಮಾಡ್ತೀನಿ ಅಂತ ಹೇಳಿದ್ರಿ ಕತೆನೂ ಕ್ಲೈಮ್ಯಾಕ್ಸ್ ಹೇಳ್ಬೋದು ಈಗಲೇ ಹೇಳ್ಬೋದು ಕ್ಲೈಮ್ಯಾಕ್ಸ್ ಹೇಳಿ ಸರ್ ಕತೆ ಹೇಳ್ಬೇಕಾ ಕ್ಲೈಮ್ಯಾಕ್ಸ್ ಹೇಳ್ಬೇಕಾ ಎರಡು ಹೇಳಿ ಕತೆ ಒಂದು ಏನು ಹೇಳಿ ಕ್ಲೈಮ್ಯಾಕ್ಸ್ ಏನು ಅಂತ ನೋಡು ಈಗ ವಿರೋಧ ಭಾಸ ಇದೆ ಏನು ಮಾಡಲಿ ದೊಡ್ಡವ್ರದ್ ಮಾತು ಕೇಳಲ್ಲ ಯಾರ್ದು ಕೇಳಲಿ ನೋಡಿ ಇಂಟ್ರಸ್ಟ್ರಿನ್ ಪ್ರೊಡ್ಯೂಸರ್ ಅತ್ತೆ ಆದರೂ ನಿಮಗೋಸ್ಕರ ಒಂದು ಅಂಶ ಹೇಳ್ತೀನಿ अनुमाना बनी बन्नी डायरेक्टर ¡Eh! ¡Ah, se